ಇಂಡಿ ಪಟ್ಟಣದ ಸರ್ಕಾರಿ ಕೆ ಜಿ ಎಸ್ ಶಾಲೆಯಲ್ಲಿ ಕಂದಾಯ ಉಪ ವಿಭಾಗಾಧಿಕಾರಿಗಳಾದ ಅಬೇದ್ ಗದ್ದಾಳಿಯವರಿಗೆ ಅಭಿನಂದನಾ ಸಮಾರಂಭ ಹೌದು ವೀಕ್ಷಕರೇ ಇಂಡಿ ನಗರದ ಕೆ ಜಿ ಎಸ್ ಶಾಲೆಯಲ್ಲಿ ದಿನಾಂಕ ಇಪ್ಪತ್ತೆರಡು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಕಂದಾಯ ಉಪ ವಿಭಾಗಾಧಿಕಾರಿಗಳಾದ ಅಬೇದ್ ಗದ್ದಾಳ್ ಇವರಿಗೆ ಅಭಿನಂದನಾ ಸಮಾರಂಭ ಹಮ್ಮಿಕೊಳ್ಳಲಾಗಿತ್ತು ಯೇಸಿಯವರು ಉಡುಪಿ ಜಿಲ್ಲೆಗೆ ಉಪ ಜಿಲ್ಲಾಧಿಕಾರಿಗಳಾಗಿ ಪದೋನ್ನತಿ ಹೊಂದಿದ ಪ್ರಯುಕ್ತ ಅಭಿನಂದನಾ ಸಮಾರಂಭ ಮುದ್ದು ಮಕ್ಕಳು ಹಾಗೂ ಸಮಸ್ತ ಶಿಕ್ಷಕರು ಸೇರಿಕೊಂಡು ಅತ್ಯಂತ ಸಂತೋಷ ಸಡಗರ ಸಂಭ್ರಮದಿಂದ ಆಚರಿಸಿದರು ಅವರು ಇಂಡೆ ತಾಲೂಕಿನಲ್ಲಿ ಹಿಂದೆಂದೂ ಕಾಣದಂತಹ ಅನುಪಮವಾದ ಸೇವೆಯನ್ನು ಸಲ್ಲಿಸಿದ್ದಾರೆ ಒಂದು ಆರು ವರ್ಷದ ಮಗುವನ್ನು ಹಿಡಿದುಕೊಂಡು ಮುಪ್ಪ ಅವಸ್ಥೆಯಲ್ಲಿರುವ ಇಂಡೇ ತಾಲೂಕಿನ ಜನಪ್ರತಿನಿಧಿಗಳಿಗೆ ನಿಮ್ಮ ಏಷಿಯವರು ಯಾರು ಎಂದು ಪ್ರಶ್ನೆ ಕೇಳಿದರೆ ಅಭೇದ್ ಗದ್ದಾಳ್ ಎಂಬ ಕೂಗು ಕೇಳಿಬರುತ್ತಿತ್ತು ಕಾರಣ ಅವರು ಅಷ್ಟೊಂದು ಚಿರಪರಿಚಿತರು ಹೀಗಾಗಲು ಕಾರಣ ಅವರು ಮಾಡಿದ ಸೇವೆ ಅಸ್ಮರಣೀಯವಾಗಿತ್ತು ಯಾರೇ ಇದ್ದರೂ ಎಲ್ಲರೂ ಸಮಾನರು ಜಾತೀಯತೆಯವರಿಗೆ ಗೊತ್ತೇ ಇರಲಿಲ್ಲ ಎಲ್ಲರೂ ನನ್ನವರು ಎಂಬ ಹಿರಿದಾದ ಗುಣ ಆಗಬೇಕಾದ ಕಾರ್ಯ ಸರಿಯಾದ ಸಮಯಕ್ಕೆ ನಿಗದಿತವಾಗಿ ಆಗಲೇಬೇಕು ಎಂಬ ಸಿದ್ಧಾಂತ ಯಾವುದೇ ದೋಷಗಳಾಗಿದ್ದರೂ ತಿದ್ದಿ ಹೇಳುವ ಚಾಣಕ್ಷತನ ಅಧಿಕಾರ ಇದೆ ಎಂದು ದುರುಪಯೋಗ ಕನಸಿನಲ್ಲಿಯೂ ಸಹ ಬಳಸಿಕೊಳ್ಳಲಿಲ್ಲ ಇವರು ವಿದ್ವಾಂಸರು ಸಾಹಿತಿಗಳು ಹೌದು ಅಧ್ಯಾತ್ಮದ ತಳಹದಿಯಲ್ಲಿ ಭಾಷಣದ ಕಲೆ ಮೈಗೂಡಿಸಿಕೊಂಡಿದ್ದರು ಪ್ರೇಕ್ಷಕರ ಮನಸ್ಸು ಮಾತಿನಲ್ಲಿಯೇ ಗೆದ್ದುಕೊಳ್ಳುವ ತಾಕತ್ತು ಯೇಸಿಯವರಿಗೆ ಇತ್ತು ಇಂತಹ ಅಧಿಕಾರಿಗಳು ಇಂಡಿ ತಾಲೂಕಿನಿಂದ ನಿರ್ಗಮಿಸುತ್ತಿದ್ದಾರೆ ಎಂದರೆ ಸಾರ್ವಜನಿಕರು ತಾಯಿಯನ್ನು ಕಳೆದುಕೊಂಡ ತಬ್ಬಲೆಗಳಂತೆ ದುಃಖ ತಪ್ತರಾಗಿದ್ದಾರೆ ಆದರೂ ಅನಿವಾರ್ಯ ಅಲ್ಲವೇ ಪ್ರೇಕ್ಷಕರೇ ಯೇಸಿಯವರು ಅಭಿನಂದನಾ ಸಮಾರಂಭದಲ್ಲಿ ಹಾರ್ಟ್ ಟಚಿಂಗ್ ಆಗುವ ರೀತಿಯಲ್ಲಿ ಮಕ್ಕಳೊಂದಿಗೆ ಮಾತನಾಡಿದ್ದಾರೆ ಅದು ಈ ರೀತಿಯಾಗಿದೆ ಗುರು ಮತ್ತು ಗುರಿ ಈ ಎರಡೂ ವಸ್ತುಗಳು ನಮಗೆ ಜೀವನದಲ್ಲಿ ಬಹಳ ಮುಖ್ಯವಾಗಿದ್ದು ನಾವು ಗುರಿಗೆ ಪ್ರೇರಕವಾದ ಕೆಲಸಗಳನ್ನು ಮಾಡಬೇಕು ನಾವು ಮಾಡುವ ಕೆಲಸದಿಂದ ಇಡೀ ಜಗತ್ತಿಗೆ ಒಳ್ಳೆಯದಾಗಬೇಕು ಅಂತಹ ಕೆಲಸ ಮಾಡಿ ಸಮಾಜದಲ್ಲಿ ಒಳ್ಳೆಯ ಹೆಸರನ್ನು ತಂದುಕೊಳ್ಳಬೇಕು ಹೆಣ್ಣು ಮತ್ತು ಗಂಡು ಈ ಸಮಾಜದಲ್ಲಿ ಸಮಾನರಾಗಿರಬೇಕು ಅವರು ಮಾಡುವ ಕೆಲಸದಿಂದ ತಾಯಿ ತಂದೆಗೆ ಹೆಸರು ಬರುವಂತೆ ಕೆಲಸ ಮಾಡಬೇಕು ಎಂದು ವಿದ್ಯಾರ್ಥಿನಿಯರಿಗೆ ಮನಮುಟ್ಟುವಂತೆ ತಿಳಿಸಿದರು ಹೌದು ವೀಕ್ಷಕರೇ ಇನ್ನೂ ಅನೇಕ ವಿಷಯಗಳನ್ನು ಇಂದು ಯೇಸಿಯವರು ಹೊರಹಾಕಿದ್ದಾರೆ ಅದೆಲ್ಲವೂ ಯೇಸಿಯವರಿಂದಲೇ ಕೇಳೋಣ ಬನ್ನಿ ಸಂಗೊಳ್ಳಿ ರಾಯಣ್ಣ ಅದು ಎಷ್ಟು ಚೆನ್ನಾಗಿ ಹಾಡ ಅಂದ್ರೆ ಅಂದ್ರ ಅವತ್ತು ನೀವು ಕೋಲಾಟ ಹಾಡಾಗಿದ್ರಲ್ಲ ಎಷ್ಟು ಕೋಲ್ ಮುರಿದು ಬರುತ್ತೆ ನನಗೆ ಅದನ್ನ ಎಷ್ಟು ಎಷ್ಟು ಎನರ್ಜಿ ಇತ್ತು ಎಷ್ಟು ಎನರ್ಜಿ ಎಲ್ಲರೂ ನೀವು ಕುಡಿಯಾಕತ್ತಿದ್ರಿ ಹೌದಲ್ಲ ಆ ಎನರ್ಜಿ ಯಾವಾಗಲೂ ಇರಬೇಕು ನೀವು ಅವಾಗ ನೋಡಿದ ನೋಡಿ ಬಹಳ ಚೆನ್ನಾಗಿ ಡಾನ್ಸ್ ಮಾಡಿದ್ರೆ ಯಾರೋ ಲೀಡರ್ ಒಬ್ರು ಬಂದ್ರಲ್ಲಿ ಬರ್ತಿಲ್ಲ ನನಗೆ ಬಹಳ ಚೆನ್ನಾಗಿ ಹಾ ಅಲ್ಲ ಬಹಳ ಡ್ಯಾನ್ಸ್ ಮಾಡಿದಿರಿ ಅವಾಗ ಹೌದಾ ಆ ರೀತಿ ಎನರ್ಜಿ ನಾವ್ ಎಲ್ಲೊಳಗು ತೋರಿಸ್ಬೇಕು ಎಜುಕೇಶನ್ ಒಳಗು ಸಾಲಿ ಒಳಗು ಕೂಡ ಮಾಡಬೇಕು ಕೂಡ ಅಂತ ಎನರ್ಜಿ ತೋರಿಸ್ಬೇಕು ಕೇಳ್ರಿ ನೀವ್ ಕಾಂಪಿಟೇಷನ್ ಯಾರ ಜೊತೆ ಹೊರಗ್ ಬಂದ ತಕ್ಷಣ ನೀವು ಇಲ್ಲಿ ಗವರ್ಮೆಂಟ್ ಸ್ಕೂಲ್ ನಾಗ ಕೇಳಿ ಹೊರಗ್ ಬಂದ ಕಾಂಪಿಟೇಷನ್ ಯಾರ ಜೊತೆ ಇರತ್ತೆ ನಿಮ್ಗೆ ಪ್ರೈವೇಟ್ ಸ್ಕೂಲ್ ಕಲ್ತವ್ರು ಮತ್ತ ಪಬ್ಲಿಕ್ ಸ್ಕೂಲ್ ಕಲ್ತವ್ರು ಇಂಟರ್ನ್ಯಾಷನಲ್ ನ್ಯಾಷನಲ್ ಸ್ಕೂಲ್ ಕಲ್ತವ್ರು ಹೌದಾ ಇವರು ಎಲ್ಲ ಜೊತೆ ಕಾಂಪಿಟೇಷನ್ ನೀವು ಏನು ಮಾಡಬೇಕು ಫುಲ್ ಚೆನ್ನಾಗಿ ಓದ್ಬೇಕು ಬಹಳ ಚೆನ್ನಾಗಿ ಓದಬೇಕು ನೀವು ಬಹಳ ದೊಡ್ಡ ಗುರಿ ಇಟ್ಟಿಗೆ ಜೀವನದಾಗ ಏನ್ ಮಾಡ್ಬೇಕು ಗುರಿ ಬಹಳ ಮಹತ್ವದ್ದು ಜೀವನದಾಗ ಎರಡು ವಸ್ತುಗಳು ಬಹಳ ಮಹತ್ವದ್ದು ಒಂದು ಗುರಿ ಒಂದು ಗುರು ಮುಂದ್ ಗುರಿ ಇರ್ಬೇಕು ಹಿಂದ್ ಗುರು ಇರ್ಬೇಕು ಗುರಿ ಹೇಳ್ತಾರಲ್ಲ ಹ್ಯಾಂಗಿರ್ಬೇಕಂದ್ರೆ ನಮ್ಮ ಗುರಿ ಬಹಳ ಸ್ಪಷ್ಟವಾಗಿರ್ಬೇಕು ನಾವು ನಮ್ಮ ಗುರಿ ಬಹಳ ಕ್ಲಿಯರ್ ಆಗ್ಬೇಕು ಯಾವ ವರ್ಷ ನಾನು ಏನ್ ಮಾಡ್ತೀನಿ ಅಂದ್ರೆ ಕ್ಲಿಯರ್ ಕಟ್ ಆಗಿ ಬದಲ ಈ ವರ್ಷ ನಾನು ಇದನ್ನ ಮಾಡ್ತೀನಿ ಈ ವರ್ಷ ಇದು ಕ್ಲಿಯರ್ ಆಗಿ ರಿಟರ್ನ್ ಒಳಗಿರ್ಬೇಕು ನೋಟ್ಬುಕ್ ಮಾಡಬೇಕು ಮತ್ತ ಬಹಳ ಚೆನ್ನಾಗಿ ಯಾವಾಗ ಅವಾಗ ಮನನ ಮಾಡ್ತಿರ್ಬೇಕು ನಿಮ್ಮ ಗುರಿ ನಿಮಗೆ ಪ್ರತಿ ಸಾರಿ ಏನ್ ಹೇಳ್ಬೇಕಂದ್ರೆ ಪ್ರತಿಯೊಂದು ಕೆಲಸ ಮಾಡುವಾಗ ನಿಮ್ಮ ಗುರಿ ನಿಮ್ಗೆ ಹೇಳ್ತಿರ್ಬೇಕು ಈ ಕೆಲಸ ಮಾಡೋದು ನಿನಗ ಈ ಗುರಿಗೆ ಪ್ರೇರಕದೇನೋ ಅಥವಾ ಪ್ರೇರಕ ಇಲ್ಲ ನಿಮ್ಮ ಗುರಿಗೆ ಪ್ರೇರಕ ಇರುವಂತಹ ಕೆಲಸಗಳನ್ನ ಮಾತ್ರ ಮಾಡಬೇಕು ನಿಮ್ಮ ಗುರಿಗೆ ಪ್ರೇರಕ ಅಲ್ಲದೇ ಇರುವಂತ ಕೆಲಸಗಳನ್ನ ಮಾಡಬಾರದು ಅದು ಸಲುವಾಗಿ ಬಹಳ ಒಳ್ಳೆ ಒಂದು ನುಡಿ ಇದೆ ಏನಂತಂದ್ರ ಮಾಡಬೇಕಾದದ್ದನ್ನು ಪ್ರಾಣ ಕೊಟ್ಟಾದರೂ ಮಾಡುದು ಮಾಡಬಾರದ್ದನ್ನು ಪ್ರಾಣ ಹೋದರೂ ಮಾಡಬೇಡ ಅದು ಸಲುವಾಗಿ ನಾವೇನು ಮಾಡಬೇಕನ್ಕೊಟ್ಟಿದ್ವಲ್ಲ ಅದನ್ನ ಮಾಡೋದನ್ನು ಒಟ್ಟು ಬಿಡಂಗ ಇಲ್ಲ ಆ ಕೆಲಸ ತಿರ್ಬೇಕು ಆ ಕೆಲ್ಸ ಎಂತಿರ್ಬೇಕಂದ್ರೆ ಬರೀ ನನ್ಗಷ್ಟು ಅನುಕೂಲ ಆಗೋಗಿರಬಾರ್ದು ನನ್ನ ಸುತ್ತವಾಗ ಎಲ್ಲರಿಗೂ ಅನುಕೂಲ ಆಗೋಗಿರ್ಬೋದು ನನ್ನ ಪರಿಸರದೊಳಗ ಎಲ್ಲರಿಗೂ ಅನುಕೂಲ ಆಗಿರ್ಬೋದು ನಮ್ಮ ಸಮಾಜಕ್ಕೆ ಅನುಕೂಲ ಆಗೋಗಿರ್ಬೋದು ನನ್ನ ಕುಟುಂಬಕ್ಕೆ ಅನುಕೂಲ ಆಗೋಗಿರ್ಬೋದು ನಾನು ಮುಂದಿದ್ದವ್ರಿಗೆ ಅನುಕೂಲ ಆಗೋಗಿರ್ಬೋದು ಅಂತ ಒಂದು ದೊಡ್ಡ ಗುರಿ ಇಟ್ಟುಕೊಂಡು ಚೆನ್ನಾಗಿ ನೀವು ಓದಿದ್ರತ್ರ ನಿಮ್ಮ ತಂದೆ ತಾಯಿ ಯಾವಾಗ ನಿಮ್ಗೆ ಏನ್ ಮಾಡ್ತಿರ್ತಾರ ಸ್ಕೂಲ್ ಕಳಿಸಬೇಕಾದ್ರ ಮೊದಲ ನಮ್ಮಲ್ಲಿ ಹೆಣ್ಮಕ್ಳಿಗೆ ಸ್ಕೂಲ್ ಏನ್ ಕಳಿಸ್ತಾರ ಕಳಿಸಬೇಕಾದ್ರ ಬಹಳ ಪುಣ್ಯ ನಾವು ಈಗ ಎಲ್ಲ ಹೆಣ್ಮಕ್ಳಿಗೆ ಸ್ಕೂಲ್ ಕಳ್ಸಾಕತ್ತಾರ ನಿಮ್ದು ಕೆ ಜಿ ಎಸ್ ಸ್ಕೂಲ್ ಇದೆ ಅಂತ ಹೇಳ್ತಾ ಇದ್ದೀನಿ ನಾನು ಬಹಳಷ್ಟು ಕಡೆ ಇನ್ನೂ ಆದ್ರೂ ಹಳ್ಳಿಗಳಲ್ಲಿ ಸ್ಕೂಲ್ ತಾ ಮುಗೀತು ಬೇಡ ಬೇಡ ಮದುವೆ ಮಾಡ್ಬಿಡು ಟ್ವೆಲ್ತ್ ಮುಗೀತು ಆಯ್ತು ಮುಗೀತು ಓದೋ ಅವಶ್ಯಕತೆ ಬಿಡು ಅಂತ ಹಿಂಗಾಗಿ ಏನಾಗುತ್ತೆ ಪಾಪ್ಯುಲೇಷನ್ ಅಂದ್ರೆ ಹೆಣ್ಮಕ್ಳು ಫಿಫ್ಟಿ ಪರ್ಸೆಂಟ್ ಅವರು ಮುಂದೆ ಅಲ್ಲ ಯಾಕಂದ್ರೆ ಅವ್ರಿಗೆ ಅವಕಾಶ ನಾವು ಹಿಂಗ ಹಿಂಗಾಗಬಾರ್ದು ಹೆಣ್ಮಕ್ಳಿಗೆ ಕೂಡ ಗಂಡು ಮಕ್ಕಳಷ್ಟೇ ಸಮಾನ ಅವಕಾಶಗಳನ್ನ ಕೊಡ್ಬೋದು ಅದ್ರಲ್ಲ ಒಂದ್ ವೆಹಿಕಲ್ ಇದೆ ಅಂತ ತಿಳ್ಕೋರಿ ಒಂದ್ ಸ್ಕೂಟರ್ ಇದೆ ಅದ್ರ ಮುಂದೆ ಅದ್ರ ಬೈಕಿನ ಇನ್ ಇದೆ ಹಿಂದೆ ದೊಡ್ಡ ಟ್ರ್ಯಾಕ್ಟರ್ ಗಾಳಿ ಇದೆ ಅಂದ್ರೆ ಹೆಂಗಾಗತ್ತೆ ಚೆನ್ನಾಗಿ ಓಡದ ಗಾಡಿ ಅದು ಚೆನ್ನಾಗಿ ಓಡಾಗಲ್ಲ ಎರಡು ಗಾಳಿ ಇರ್ಬೇಕು ಸಮಾನ ಇರ್ಬೇಕು ಹಂಗ ಜೀವನದ ಗಾಡಿ ಹೆಣ್ಮಕ್ಳು ಸಮಾನ ಇರ್ಬೇಕು ಗಂಡು ಮಕ್ಕಳು ಸಮಾನ ಇರ್ಬೇಕು ಆವಾಗ ಜೀವನದ ಗಾಡಿ ಏನಾಗತ್ತ ಕರೆಕ್ಟ್ ಆಗಿ ಹೋಗುದು ಗಂಡು ಮಕ್ಕಳು ಅಷ್ಟೇ ಬಾಳ ಕಲ್ತಾರ ಬಾಳ ಶ್ರೀಮಂತರಾಗ್ಯದ ಬಹಳ ದೊಡ್ಡವರಾಗ್ಯಾರ ಹೆಣ್ಮಕ್ಳಿಗೆ ಏನು ಅವಕಾಶ ಕೊಟ್ಟಿಲ್ಲ ಅಂದ್ರೆ ಏನಾಗುತ್ತೆ ಬ್ಯಾಲೆನ್ಸ್ ಲೈಫ್ ಲೈಫಲ್ಲಿ ಅದ್ರ ಸಲುವಾಗಿ ಚೆನ್ನಾಗಿ ಹೆಣ್ಮಕ್ಳು ನೀವು ನಿಮ್ ಮೇಲೆ ಬಹಳ ಜವಾಬ್ದಾರಿ ಇರ್ತದೆ ಮತ್ತೆ ನೀವ್ ಹೊರಗ್ ಬಂದ್ ಕೆಲ ಹಾಕಿ ಮಾಡ್ಬೇಕು ನಿಮ್ಮ ತಾಯಿ ತಂದೆ ಮುಖ ಯಾವಾಗ್ಲೂ ಮುಂದಿರ್ಬೇಕು ನಾ ಮಾಡಾಕತ್ತಿದ ಕೆಲಸ ನಮ್ಮ ತಾಯಿ ತಂದೆಗೆ ಹಿತ ಆಗ್ತಿದ್ಲು ನಮ್ಮ ಕುಟುಂಬಕ್ಕೆ ಹಿತ ಆಗ್ತಿದ್ದು ನಾವು ಆಡಾಕದ ಕೆಲಸದಿಂದ ನಮ್ಮ ತಾಯಿ ತಂದೆ ಹೆಸರು ಬರ್ದಿಲ್ಲೋ ಅನ್ನುವಂತ ವಿಚಾರ ಮಾಡಿ ಪ್ರತಿಯೊಂದು ಕೆಲಸ ಮಾಡ್ಬೇಕು ಪ್ರತಿಯೊಂದು ಸ್ಟೆಪ್ ಇಡ್ಬೇಕು ಯಾಕಂದ್ರೆ ನಿಮ್ ಮೇಲೆ ಏನದಾರ ಗಂಡ್ ಮಕ್ಳು ಹೆಚ್ಚಿಗೆ ಜವಾಬ್ದಾರಿ ಇದೆ ನಿಮ್ಮ ಆ ಜವಾಬ್ದಾರಿಯನ್ನು ತಿಳ್ಕೊಂಡು ಹೆಣ್ಮಕ್ಳು ನೀವ ಬಹಳ ಒಳ್ಳೆ ರೀತಿ ಕೆಲಸ ಮಾಡಿದ್ರ ನಮ್ಮ ಸಮಾಜ ಬಹಳ ಅಭಿವೃದ್ಧಿ ಆಗತ್ತೆ ನಿಮ್ಮ ಟೀಚರ್ಸ್ ನಿಮ್ಗೆ ಏನ್ ಹೇಳ್ತಾರಲ್ಲ ಅದನ್ನ ಚೆನ್ನಾಗಿ ಕಲಿತು ಮುಂದಿನ ಭಾವಿ ಜೀವನದಲ್ಲಿ ನೀವ್ ಏನಾದ್ರು ಒಂದು ದೊಡ್ಡ ಗುರಿ ಇಟ್ಕೊಂಡು ಅಭ್ಯಾಸ ಮಾಡ್ಕೊ ಅಂತ ಹೇಳ್ತಾ ನನ್ನ ಮಾತಿಗೆ ಥ್ಯಾಂಕ್ ಯು ಜೈ ಹಿಂದ್ ಸತ್ಯ